ಕೋಮುವಾದಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಕೋಮುವಾದಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ವಕ್ಫ್ ಆಸ್ತಿಗೆ ಕೈ ಹಾಕದಿರಿ.
ವಕ್ಫ್ ಆಸ್ತಿಗೆ ಕೈ ಹಾಕದಿರಿ.
ಬೆಂಕಿಯಲ್ಲಿ ಸುಟ್ಟು ಹೋಗುವಿರಿ.
ಬೆಂಕಿಯಲ್ಲಿ ಸುಟ್ಟು ಹೋಗುವಿರಿ.
ವಕ್ಫ್ ಅಲ್ಲಾಹನಿಗೆ ಸಮರ್ಪಿತ ಸಂಪತ್ತು.
ವಸ್ತು ಅಲ್ಲಾಹನಿಗೆ ಸಮರ್ಪಿತ ಸಂಪತ್ತು.
ಅದರ ಮೇಲೆ ಯಾರಿಗೂ ಇಲ್ಲ ಹಕ್ಕು.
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 ವಕ್ಫ್ ನಮ್ಮ ಪೂರ್ವಿಜರ ವಿಶ್ವಾಸದ ಪ್ರತೀಕ.
ವಕ್ಫ್ ನಮ್ಮ ಪೂರ್ವಿಜರ ವಿಶ್ವಾಸದ ಪ್ರತೀಕ.
ಸೃಷ್ಟಿಕರ್ತನ ಮೇಲಿದ್ದ ಪ್ರೀತಿಯ ಸ್ವರೂಪ.
ಸೃಷ್ಟಿಕರ್ತನ ಮೇಲಿದ್ದ ಪ್ರೀತಿಯ ಸ್ವರೂಪ.
ಜೀವ ಪಣಕ್ಕಿಟ್ಟಾದರೂ ವಕ್ಫ್ ರಕ್ಷಿಸುವೆವು.
ಜೀವ ಪಣಕ್ಕಿಟ್ಟಾದರೂ ವಕ್ಫನ್ನು ರಕ್ಷಿಸುವೆವು.
ಜೀವ ಪಣಕ್ಕಿಟ್ಟಾದರೂ ವಕ್ಫ್ ರಕ್ಷಿಸುವೆವು.
ಜೀವ ಪಣಕ್ಕಿಟ್ಟಾದರೂ ವಕ್ಫ್ ರಕ್ಷಿಸುವೆವು.
ವಕ್ಫ್ ಸಂಪತ್ತು ಉಳಿಸಲು
ವಕ್ಫ್ ಸಂಪತ್ತು ಉಳಿಸಲು
ಅವಶ್ಯವಿರುವುದೆಲ್ಲ ಮಾಡುವೆವು.
ಅವಶ್ಯವಿರುವುದೆಲ್ಲ ಮಾಡುವೆವು.
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
S D P I Zindabad.
S D P I Zindabad.
Zindabad, Zindabad.
Zindabad, Zindabad.
S D P I Zindabad.
S D P I Zindabad.
ವಕ್ಫ್ ಮೇಲೆ ನಡೆದರೆ ಪ್ರಹಾರ.
ವಕ್ಫ್ ಮೇಲೆ ನಡೆದರೆ ಪ್ರಹಾರ.
ವಕ್ಫ್ ಮೇಲೆ ನಡೆದರೆ ಪ್ರಹಾರ.
ವಕ್ಫ್ ಮೇಲೆ ನಡೆದರೆ ಪ್ರಹಾರ.
ಆಂದೋಲನದ ಮೂಲಕವೇ ಪರಿಹಾರ.
ಆಂದೋಲನದ ಮೂಲಕವೇ ಪರಿಹಾರ.
ಆಂದೋಲನದ ಮೂಲಕವೇ ಪರಿಹಾರ.
ಆಂದೋಲನದ ಮೂಲಕವೇ ಪರಿಹಾರ.
ನಮ್ಮ ದೇಹದಲ್ಲಿ ಉಸಿರಿರುವವರೆಗೂ
ನಮ್ಮ ದೇಹದಲ್ಲಿ ಉಸಿರಿರುವವರೆಗೂ
ವಕ್ಫ್ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ.
ವಕ್ಫ್ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ.
ವಕ್ಫ್ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ.
ವಕ್ಫ್ ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ.
ಇಲ್ಲ, ನಾವು ಒಪ್ಪಲ್ಲ.
ಇಲ್ಲ, ನಾವು ಒಪ್ಪಲ್ಲ.
ವಕ್ಫ್ ತಿದ್ದುಪಡಿ ಒಪ್ಪಲ್ಲ.
ವಕ್ಫ್ ತಿದ್ದುಪಡಿ ಒಪ್ಪಲ್ಲ.
ಇಲ್ಲ, ನಾವು ಒಪ್ಪಲ್ಲ.
ಇಲ್ಲ, ನಾವು ಒಪ್ಪಲ್ಲ.
ಅನ್ಯಾಯದ ಕಾನೂನು ಒಪ್ಪಲ್ಲ.
ಅನ್ಯಾಯದ ಕಾನೂನು ಒಪ್ಪಲ್ಲ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿ ಸರ್ಕಾರಕ್ಕೆ ಧಿಕ್ಕಾರ.
ಕೋಮುವಾದಿ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಹೇಳಿ ಅಧಿಕಾರಿಶಾಹಿ ಶತ್ರುಗಳೇ, ಸಲಾವುದ್ದೀನ್ ಅನುಯಾಯಿಗಳು ನಾವು.
ಸಲಾವುದ್ದೀನ್ ಅನುಯಾಯಿಗಳು.
ಸಲಾವುದ್ದೀನ್ ಅನುಯಾಯಿಗಳು ನಾವು.
ಸಲಾವುದ್ದೀನ್ ಅನುಯಾಯಿಗಳು ನಾವು.
ನಮಗೆ ಸೇರಿದ ಎಲ್ಲವನು.
ನಮಗೆ ಸೇರಿದ ಎಲ್ಲವನ್ನು.
ನಮಗೆ ಸೇರಿದ ಎಲ್ಲವನು.
ನಮಗೆ ಸೇರಿದ ಎಲ್ಲವನ್ನು.
ನಮ್ಮ ಹಕ್ಕುಗಳನ್ನು ಕಬಳಿಸಿದನ್ನು.
ನಮ್ಮ ಹಕ್ಕುಗಳು ಕಬಳಿಸಿದನ್ನು.
ಯಾವುದನ್ನೂ ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಇಲ್ಲ, ನಾವು ಮರೆತಿಲ್ಲ.
ಇಲ್ಲ, ನಾವು ಮರೆತಿಲ್ಲ.
ಯಾವುದನ್ನೂ ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ದುಷ್ಟರನ್ನು ಮರೆತಿಲ್ಲ.
ದುಷ್ಟರನ್ನು ಮರೆತಿಲ್ಲ.
ದುಷ್ಟರನ್ನು ಮರೆತಿಲ್ಲ.
ದುಷ್ಟರನ್ನು ಮರೆತಿಲ್ಲ.
ಕೋಮುವಾದಿಗಳನ್ನು ಮರೆತಿಲ್ಲ.
ಕೋಮುವಾದಿಗಳನ್ನು ಮರೆತಿಲ್ಲ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ದುಷ್ಟರನ್ನು ಮರೆತಿಲ್ಲ.
ದುಷ್ಟರನ್ನು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಇಲ್ಲ, ನಾವು ಸೋಲಲ್ಲ.
ಇಲ್ಲ, ನಾವು ಸೋಲಲ್ಲ.
ಇಲ್ಲ, ನಾವು ಸೋಲಲ್ಲ.
ಇಲ್ಲ, ನಾವು ಸೋಲಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ವಕ್ಫ್ ಆಸ್ತಿ ಕಬಳಿಸಲು
ವಕ್ಫ್ ಆಸ್ತಿ ಕಬಳಿಸಲು
ನಿಮ್ಮ ಸಂಚು ಆಗಿದೆ ಬಯಲು.
ನಿಮ್ಮ ಸಂಚು ಆಗಿದೆ ಬಯಲು.
ನಿಮ್ಮ ಸಂಚು ಆಗಿದೆ ಬಯಲು.
ನಿಮ್ಮ ಸಂಚು ಆಗಿದೆ ಬಯಲು.
ಖಂಡಿತ ಉತ್ತರ ನಿಮಗೆ ಸಿಗಲಿದೆ.
ಖಂಡಿತ ಉತ್ತರ ನಿಮಗೆ ಸಿಗಲಿದೆ.
ನಿಮ್ಮ ತಪ್ಪಿಗೆ ಕ್ಷಮೆ ಇಲ್ಲ.
ನಿಮ್ಮ ತಪ್ಪಿಗೆ ಕ್ಷಮೆ ಇಲ್ಲ.
ಇಲ್ಲ, ಇಲ್ಲ, ಕ್ಷಮೆ ಇಲ್ಲ.
ಇಲ್ಲ, ಇಲ್ಲ, ಕ್ಷಮೆ ಇಲ್ಲ.
ನಿಮ್ಮ ತಪ್ಪಿಗೆ ಕ್ಷಮೆ ಇಲ್ಲ.
ನಿಮ್ಮ ತಪ್ಪಿಗೆ ಕ್ಷಮೆ ಇಲ್ಲ.
ಇಲ್ಲ, ಇಲ್ಲ, ಮರೆತಿಲ್ಲ.
ಇಲ್ಲ, ಇಲ್ಲ, ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಇಲ್ಲ, ನಾವು ಸೋತಿಲ್ಲ.
ಇಲ್ಲ, ನಾವು ಸೋತಿಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ಹೇ ಮಿಸ್ಟರ್ ಮೋದಿ ಶಾ,
ಹೇ ಮಿಸ್ಟರ್ ಮೋದಿ ಶಾ,
ಹೇ ಮಿಸ್ಟರ್ ಮೋದಿ ಶಾ,
ಹೇ ಮಿಸ್ಟರ್ ಮೋದಿ ಶಾ,
ವಕ್ಫ ವಕ್ಫ ಆಸ್ತಿ ಯಾರಪ್ಪನದಲ್ಲ.
ವಕ್ಫ್ ಆಸ್ತಿ ಯಾರಪ್ಪನದಲ್ಲ.
ವಕ್ಫ ಆಸ್ತಿ ಯಾರಪ್ಪನದಲ್ಲ.
ವಕ್ಫ್ ಆಸ್ತಿ ಯಾರಪ್ಪನದಲ್ಲ.
ನಿರ್ವಹಣೆ ಮಾತ್ರ ಸಿಕ್ಕಿದ ಜವಾಬ್ದಾರಿ.
ನಿರ್ವಹಣೆ ಮಾತ್ರ ಸಿಕ್ಕಿದ ಜವಾಬ್ದಾರಿ.
ಹೇಗೆ ಅಕ್ರಮವಾಗಿ ಕಬಳಿಸುವಿರಿ?
ಹೇಗೆ ಅಕ್ರಮವಾಗಿ ಕಬಳಿಸುವಿರಿ?
ಇತಿಹಾಸ ನಿಮ್ಮನ್ನು ಮರೆಯಲ್ಲ.
ಇತಿಹಾಸ ನಿಮ್ಮನ್ನು ಮರೆಯಲ್ಲ.
ಇತಿಹಾಸ ನಿಮ್ಮನ್ನು ಕ್ಷಮಿಸಲ್ಲ.
ಇತಿಹಾಸ ನಿಮ್ಮನ್ನು ಕ್ಷಮಿಸಲ್ಲ.
ಲೂಟಿಕೋರರ ಸಾಲಿನಲ್ಲಿ
ಲೂಟಿಕೋರರ ಸಾಲಿನಲ್ಲಿ ಹೆಸರು ಸೇರಿದ ನಿಮ್ಮದೆಲ್ಲ.
ಹೆಸರು ಸೇರಿದ ನಿಮ್ಮದೆಲ್ಲ. ಲೂಟಿಕೋರರ ಸಾಲಿನಲ್ಲಿ ಹೆಸರು ಸೇರಿದ ನಿಮ್ಮದೆಲ್ಲ.
ಲೂಟಿಕೋರರ ಸಾಲಿನಲ್ಲಿ ಹೆಸರು ಸೇರಿದ ನಿಮ್ಮದೆಲ್ಲ.
ಓ ಭ್ರಷ್ಟಾಚಾರಿಗಳೇ,
ಓ ಭ್ರಷ್ಟಾಚಾರಿಗಳೇ, ಓ ಕೋಮುವಾದಿಗಳೇ,
ಓ ಕೋಮುವಾದಿಗಳೇ, ಓ ಭ್ರಷ್ಟಾಚಾರಿಗಳೇ, ಓ ಕೋಮುವಾದಿಗಳೇ, ಇಲ್ಲ, ನಾವು ಮರೆತಿಲ್ಲ.
ಓ ಭ್ರಷ್ಟಾಚಾರಿಗಳೇ, ಓ ಕೋಮುವಾದಿಗಳೇ, ಇಲ್ಲ, ನಾವು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಇಲ್ಲ, ನಾವು ಮರೆತಿಲ್ಲ.
ಇಲ್ಲ, ನಾವು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಇಲ್ಲ, ನಾವು ಮರೆಯಲ್ಲ.
ಇಲ್ಲ, ನಾವು ಮರೆಯಲ್ಲ.
ಯಾವುದನ್ನು ಮರೆಯಲ್ಲ.
ಯಾವುದನ್ನು ಮರೆಯಲ್ಲ.
ಇಲ್ಲಿ ನೆರೆದಿರುವಂತಹ ಪಕ್ಷದ ಎಲ್ಲ ಕಾರ್ಯಕರ್ತರ ಹಿತೈಷಿಗಳೇ, ಇಲ್ಲಿ ನಾವು ಈ ರಾತ್ರಿ ಸಮಯದಲ್ಲಿ ಒಂದು ಪ್ರತಿಭಟನೆಗೆ ಒಟ್ಟು ಸೇರಿದ ಕಾರಣ ಏನೆಂದರೆ, ಕಳೆದ ಆರು ತಿಂಗಳ ಹಿಂದೆ ನಮ್ಮ ದೇಶವನ್ನು ಆಳುತ್ತಿರುವಂತಹ ಕೋಮುವಾದಿ ಭ್ರಷ್ಟಾಚಾರ ಸರ್ಕಾರ ಏನಿದೆಯಾ, ಈ ಸರ್ಕಾರವು ನಮ್ಮ ಆಸ್ತಿಯಾದಂತಹ ವಕ್ಫ್ ವಿಚಾರದಲ್ಲಿ ಕೆಲವು ಹೊಸ ಮಸೂದೆಗಳನ್ನು, ತಿದ್ದುಪಡಿ ಕಾಯ್ದೆಗಳನ್ನು ತರುವಂತಹ ಹುನ್ನಾರವನ್ನು ನಡೆಸಿದೆ. ಈ ಹುನ್ನಾರಕ್ಕೆ ದೇಶದಾದ್ಯಂತ ಎಲ್ಲ ಕಡೆಗಳಲ್ಲಿ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನಿದೆಯಾ ಇದರ ವಿರುದ್ಧವಾಗಿ ಸತತವಾದ ಧ್ವನಿಗಳು ಬಂದ ನಂತರ ಈ ವಕ್ಫ್ ತಿದ್ದುಪಡಿಗೆ ಒಂದು ಜಂಟಿ ಸಂಸದೀಯ ಸಮಿತಿಯನ್ನು ಕೇಂದ್ರ ಸರ್ಕಾರ ರಚಿಸಿರುತ್ತದೆ. ಮೊಟ್ಟ ಮೊದಲನೇದಾಗಿ ಇವರು ಈ ರಚಿಸಿರುವಂತಹ ಜಂಟಿ ಜೆಪಿಸಿ ಅಥವಾ ಜಂಟಿ ಸಂಸದೀಯ ಸಮಿತಿ ಏನಿದೆಯಾ ಇದರ ಮೇಲೆ ನಮಗೆ ಖಂಡಿತವಾಗಿಯೂ ಭರವಸೆ ಇಲ್ಲ ಎನ್ನುವುದನ್ನು ನಾವು ಮೊದಲನೇದಾಗಿ ಹೇಳ್ತಾ ಇದ್ದೇವೆ. ಯಾಕೆಂದರೆ ಈ ಸಮಿತಿ ಏನಿದೆ ಇದು ಕೋಮುವಾದಿಗಳಿಂದ ಕೂಡಿದಂತಹ ಸಮಿತಿಯಾಗಿದೆ. ಇವರಿಂದ ಈ ದೇಶದಲ್ಲಿ ಯಾವುದೇ ರೀತಿಯ ನ್ಯಾಯ ಅಥವಾ ನ್ಯಾಯಯೋಚಿತವಾದ ಚಿಂತನೆಗಳನ್ನು ಖಂಡಿತವಾಗಿಯೂ ನಮ್ಮಿಂದ ಕಾಣಲು ಸಾಧ್ಯವಿಲ್ಲ. ಅಂತಹ ಜಂಟಿ ಸಂಸದೀಯ ಸಮಿತಿಯ ಆರು ತಿಂಗಳ ವರದಿಯ ನಂತರವಾಗಿದೆ ಇಂದು ನಮ್ಮ ಸಂಸತ್ತಿನಲ್ಲಿ ಇದರ ಬಿಲ್ಲನ್ನು ಏನು ಇಲ್ಲಿ ಪ್ರೊನೌನ್ಸ್ ಮಾಡಲಾಗಿದೆಯಾ, ಇದನ್ನು ಖಂಡಿತವಾಗಿ ನಾವು ದೇಶದ ಮುಕ್ಕು ಮೂಲೆಗಳಲ್ಲಿ ಇದರ ವಿರುದ್ಧ ಪ್ರತಿಭಟನೆಯನ್ನು ಮಾಡುತ್ತಾ ಇದ್ದೇವೆ. ಈ ಮಸೂದೆಯನ್ನು ಅಂಗೀಕರಿಸಲು ನಮ್ಮ ಜೀವವನ್ನು ಪಣಕ್ಕಿಟ್ಟಾದರೂ ಬಿಡುವುದಿಲ್ಲ ಎಂಬ ನಿತ್ಯ ಸಂದೇಶವನ್ನು ಈ ದೇಶದ ಆಳುತ್ತಿರುವಂತಹ ಕೋಮುವಾದಿ ಸರ್ಕಾರಕ್ಕೆ ನಾವು ನೀಡ್ತಾ ಇದ್ದೇವೆ. ಖಂಡಿತವಾಗಿಯೂ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ, ಈ ದೇಶದ ಸ್ವಾತಂತ್ರ್ಯವನ್ನು ತಂದುಕೊಡಲು ಹಗಲು ರಾತ್ರಿಯನ್ನೇ ತನ್ನ ಮಕ್ಕಳನ್ನು ಒತ್ತೆ ಇಟ್ಟು ಇಡೀ ನಮ್ಮ ಸಮುದಾಯವೇ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಸಮುದಾಯವಾಗಿದೆ. ಖಂಡಿತವಾಗಿಯೂ ಈ ವಕ್ಫ್ ಆಸ್ತಿ ಏನಿದೆ ಇದು ನಮಗೆ ನೀವು ನೀಡುತ್ತಿರುವ ಭಿಕ್ಷೆ ಅಲ್ಲ, ಇದು ನಮಗೆ ಸಿಗಬೇಕಾದ ಔದಾರ್ಯವಾಗಿದೆ. ಇದು ನಮಗೆ ನಮ್ಮ ಪೂರ್ವಜರು ಕೊಟ್ಟು ಹೋದಂತಹ ಆಸ್ತಿಗಳಾಗಿದೆ. ಈ ಆಸ್ತಿಗಳನ್ನು ಕಬಳಿಸಲು ಇಲ್ಲಿರುವಂತಹ ಯಾವುದೇ ಸರ್ಕಾರಕ್ಕೂ ಖಂಡಿತವಾಗಿಯೂ ನಾವು ಬಿಟ್ಟು ಬಿಡುವುದಿಲ್ಲ, ನಾವು ಅದನ್ನು ಬಿಡಲು ಅನುಮತಿಸುವುದಿಲ್ಲ. ಈಗ ಏನು ಈ ಬಿಲ್ ಇಲ್ಲಿ ಅನುಮೋದಿಸಲಾಗಿದೆಯಾ ಇದನ್ನು ನಾವು ಇಲ್ಲಿ ಹರಿದು ಇದನ್ನು ಬೆಂಕಿ ಹಚ್ಚುವ ಮೂಲಕ ಈ ಪ್ರತಿಭಟನೆಯ ಮೂಲ ಉದ್ದೇಶವಾದ ಈ ಬಿಲ್ಲನ್ನು ನಾವು ತಿರಸ್ಕರಿಸುತ್ತಿದ್ದೇವೆ. ಖಂಡಿತವಾಗಿಯೂ ಏನು ನೀವು ನಾಲ್ಕು ನೂರು ಪುಟದ ಒಂದು ರಿಪೋರ್ಟ್ ಅನ್ನು ಈ ಜೆ ಪಿ ಸಿ ಜಂಟಿ ಸಂಸದೀಯ ಸಮಿತಿ ಇಲ್ಲಿ ಈಗಾಗಲೇ ನಮ್ಮ ಸರ್ಕಾರದ ಸಂಸತ್ತಿನ ಮುಂದಿಟ್ಟಿದೆ. ಈ ದೇಶದಲ್ಲಿ ಎಪ್ಪತ್ತು ವರ್ಷ ಕಳೆದರೂ ಹಲವಾರು ಸಮಸ್ಯೆಗಳು ಇಲ್ಲಿ ಉದ್ಯೋಗ ಇಲ್ಲದೆ ನಿರುದ್ಯೋಗಿಗಳಿದ್ದಾರೆ. ಈ ದೇಶದಲ್ಲಿ ಬಡತನ ರೇಖೆ ನಮ್ಮ ನೆರೆ ರಾಷ್ಟ್ರಗಳಿಗಿಂತ ಕೆಳಗೆ ಹೋಗಿದೆ. ಇದನ್ನೆಲ್ಲ ಸುಧಾರಿಸಲು ತೀರದ, ಇದನ್ನು ಸುಧಾರಿಸಿ ಇದರ ಮೂಲಕ ಸುಧಾರಣೆಗೊಳಿಸಿ ನಮ್ಮ ದೇಶದ ಚುಕ್ಕಾಣಿ ಹಿಡಿಯುವ ಬದಲು ಇಲ್ಲಿ ಕೋಮು ಧ್ರುವೀಕರಣ ನಡೆಸಿ ಕೇವಲ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಎಂಬ ವಿಷಯವನ್ನು ಆಧರಿಸಿಕೊಂಡು ಕೇಂದ್ರದಲ್ಲಿ ನಮ್ಮ ಈ ರಾಷ್ಟ್ರವನ್ನು ಆಳುತ್ತಿರುವಂತಹ, ಈ ದೇಶವನ್ನು ಆಳುತ್ತಿರುವಂತಹ ಬಿಜೆಪಿ ಸರ್ಕಾರ ಏನಿದೆಯಾ, ಇದನ್ನು ಘಂಟಾಘೋಷವಾಗಿ ಹರಿದು ಈ ಪ್ರತಿಭಟನೆಯನ್ನು ಇದು ಮಾಡುವ ಮೂಲಕ, ಈ ಬೆಂಕಿ ಹಚ್ಚುವ ಮೂಲಕ ಈ ಬಿಲ್ಲನ್ನು ನಾವು ಸಂಪೂರ್ಣವಾಗಿ ವಿರೋಧಿಸುತ್ತಿದ್ದೇವೆ.
ನಾವು ಸೋಲಲ್ಲ, ಇಲ್ಲ ನಾವು ಸೋಲಲ್ಲ. ಅಂತಿಮ ವಿಜಯ ನಮದಲ್ಲ, ಅಂತಿಮ ವಿಜಯ ನಮಗೆಲ್ಲ. ಇಲ್ಲ ನಾವು ಸೋಲಲ್ಲ, ಇಲ್ಲ ನಾವು ಸೋಲಲ್ಲ. ಅಂತಿಮ ವಿಜಯ ನಮದಲ್ಲ, ಅಂತಿಮ ವಿಜಯ ನಮಗೆಲ್ಲ. ಇಲ್ಲ ನಾವು ಒಪ್ಪಲ್ಲ, ಇಲ್ಲ ನಾವು ಒಪ್ಪಲ್ಲ. ನಿಮ್ಮಿ ಕಾನೂನು ಒಪ್ಪಲ್ಲ, ನಿಮ್ಮ ಈ ಕಾನೂನು ಒಪ್ಪಲ್ಲ. ಇಲ್ಲ ನಾವು ಒಪ್ಪಲ್ಲ, ಇಲ್ಲ ನಾವು ಒಪ್ಪಲ್ಲ. ನಿಮ್ಮಿ ಕಾನೂನು ಒಪ್ಪಲ್ಲ, ನಿಮ್ಮ ಕಾನೂನು ಒಪ್ಪಲ್ಲ. ಜಿಂದಾಬಾದ್ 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 ಜಿಂದಾಬಾದ್. S D P I Zindabad, S D P I Zindabad. Zindabad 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 Zindabad. ಪ್ರಜಾಪ್ರಭುತ್ವ ಜಿಂದಾಬಾದ್, ಪ್ರಜಾಪ್ರಭುತ್ವ ಜಿಂದಾಬಾದ್.
ಈಗಾಗಲೇ ಹರಿದು ಬಿಲ್ಲನ್ನು ಹರಿದು ಬೆಂಕಿ ಕೊಡುವ ಮೂಲಕ ನಮ್ಮ ಪ್ರತಿಭಟನೆಯನ್ನು ನಾವು ನೆರವೇರಿಸಿ ನೆರವೇರಿಸ್ತಾ ಇದ್ದೇವೆ. ಈ ಸಮಯದಲ್ಲಿ ನಮ್ಮ ಆಳುತ್ತಿರುವಂತಹ ಕೋಮುವಾದಿ ಸರ್ಕಾರಕ್ಕೆ ನಾವೊಂದು ದಿಟ್ಟ ನಿರ್ಧಾರವನ್ನು ತಿಳಿಸಲಿದ್ದೇವೆ. ಖಂಡಿತವಾಗಿಯೂ ನಮ್ಮ ಜೀವ, ನಮ್ಮ ಆಸ್ತಿ, ನಮ್ಮ ಸಂಪತ್ತು ನಮ್ಮ ರಾಷ್ಟ್ರವನ್ನು ಆಳುತ್ತಿರುವಂತಹ ಕೋಮುವಾದಿ ಸರ್ಕಾರಕ್ಕೆ ಒಂದು ದಿಟ್ಟ ಸಂದೇಶವನ್ನು ನೀಡಲು ಬಯಸುತ್ತಿದ್ದೇವೆ. ಖಂಡಿತವಾಗಿಯೂ ಈ ವಕ್ಫ್ ವಿರೋಧಿ ಮಸೂದೆ ಏನಿದೆಯಾ, ಇದನ್ನು Social Democratic Party of India ಈ ದೇಶದಲ್ಲಿ ಇರುವವರೆಗೂ ತಮ್ಮ ಜೀವ, ರಕ್ತ, ನೆತ್ತರು, ಆಸ್ತಿಗಳನ್ನು ಕೊಟ್ಟಾದರೂ ಈ ಬಿಲ್ಲನ್ನು ಬರಲಿಕ್ಕೆ ನಾವು ಖಂಡಿತವಾಗಿಯೂ ಬಿಡುವುದಿಲ್ಲ ಎಂಬಂತಹ ದಿಟ್ಟ ನಿರ್ಧಾರವನ್ನು ಈ ಕೇಂದ್ರ ಸರ್ಕಾರಕ್ಕೆ ನೀಡುತ್ತಾ ಅಲ್ಲಿಂದ ದಿಲ್ಲಿಯ ಸಂಸತ್ವರೆಗೂ ಈ ಪ್ರತಿಭಟನೆಯನ್ನು ನಾವು ಕೊಂಡೋಗಲಿದ್ದೇವೆ. ಇದರ ಬಿಸಿಯನ್ನು ನೀವು ಹಳ್ಳಿಯಲ್ಲಿ ತಾಗಿದ ಬಿಸಿಯನ್ನು ಇಲ್ಲಿ ನಿಲ್ಲಿಸದಿದ್ದರೆ ಈ ಬಿಸಿಯನ್ನು ಖಂಡಿತವಾಗಿಯೂ ದಿಲ್ಲಿಯಲ್ಲಿ ನಾವು ತೋರಿಸಿ ಈ ಬಿಲ್ ಏನು ನೀವು ಮಸೂದೆಯನ್ನು ಪಾಸ್ ಮಾಡಲು ರೆಡಿಯಾಗಿದ್ದೀರಾ, ಇದನ್ನು ನಾವು ಖಂಡಿತವಾಗಿಯೂ ಇಲ್ಲಿಗೆ ಕೊನೆಗಳಿಸಿದ್ದೇವೆ ಎಂದು ಹೇಳುತ್ತಾ ಈ ಪ್ರತಿಭಟನೆಗೆ ಬಂದಂತ ಎಲ್ಲರನ್ನು ಒಂದೇ ವಾಕ್ಯದಲ್ಲಿ ನಾವು ಅಭಿನಂದನೆಯನ್ನು ಹೇಳುತ್ತಾ ಕೊನೆಯದಾಗಿ ನಮ್ಮ ಒಂದು ಘೋಷಣೆಯ ಮೂಲಕ ಘೋಷಣೆ ಮುಗಿಯುವುದರೊಂದಿಗೆ ನಮ್ಮ ಈ ಪ್ರತಿಭಟನೆಯನ್ನು ನಾವು ಮುಗಿಸಲಿದ್ದೇವೆ. ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ,
ಕೋಮುವಾದಿ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ.
ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ,
ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಕೇಳಿರಿ ಅಧಿಕಾರಿಶಾಹಿ ಶತ್ರುಗಳೇ,
ಹೇಳಿ ಅಧಿಕಾರಿಶಾಹಿ ಶತ್ರುಗಳೇ,
ಸಲಾವುದ್ದೀನ್ನ ಅನುಯಾಯಿಗಳು ನಾವು,
ಸಲಾವುದ್ದೀನ ಅನುಯಾಯಿಗಳು.
ಟಿಪ್ಪು ಸುಲ್ತಾನನ ಸಂತತಿ ನಾವು.
ಟಿಪ್ಪು ಸುಲ್ತಾನನ ಸಂತತಿ ನಾವು.
ನಮಗೆ ಸೇರಿದ ಎಲ್ಲವನ್ನು,
ನಮಗೆ ಸೇರಿದ ಎಲ್ಲವನ್ನು,
ನಮ್ಮಯ ಹಕ್ಕುಗಳನ್ನು,
ನಮ್ಮಯ ಹಕ್ಕುಗಳನ್ನು,
ನಮ್ಮಯ ಹಕ್ಕು ಕಬಳಿಸಿದನ್ನು,
ನಮ್ಮಯ ಹಕ್ಕು ಕಬಳಿಸಿದನ್ನು,
ಯಾವುದನ್ನು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಇಲ್ಲ, ನಾವು ಮರೆತಿಲ್ಲ.
ಇಲ್ಲ, ನಾವು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ಯಾವುದನ್ನು ಮರೆತಿಲ್ಲ.
ದುಷ್ಟರನ್ನು ಮರೆತಿಲ್ಲ.
ದುಷ್ಟರನ್ನು ಮರೆತಿಲ್ಲ.
ದುಷ್ಟರನ್ನು ಮರೆತಿಲ್ಲ.
ದುಷ್ಟರನ್ನು ಮರೆತಿಲ್ಲ.
ಕೋಮುವಾದಿಗಳನ್ನು ಮರೆತಿಲ್ಲ.
ಕೋಮುವಾದಿಗಳನ್ನು ಮರೆತಿಲ್ಲ.
ಮರಳಿ ಪಡೆಯುವವರು ಅವರುಗಳನ್ನೆಲ್ಲ.
ಮರಳಿ ಪಡೆಯುವ ಅವರನ್ನೆಲ್ಲ.
ವಕ್ಫ್ ಆಸ್ತಿ ಕಬಳಿಸಲು
ವಕ್ಫ್ ಆಸ್ತಿ ಕಬಳಿಸಲು
ನಿಮ್ಮ ಅಪ್ಪನ ಮನೆಯ ಸೊತ್ತಲ್ಲ.
ನಿಮ್ಮ ಅಪ್ಪನ ಮನೆಯ ಸೊತ್ತಲ್ಲ.
ನಿಮ್ಮ ಅಪ್ಪನ ಮನೆಯ ಸೊತ್ತಲ್ಲ.
ನಿಮ್ಮ ಅಪ್ಪನ ಮನೆಯ ಸೊತ್ತಲ್ಲ.
ನಮ್ಮ ಪೂರ್ವಜರ ಸೊತ್ತದು.
ನಮ್ಮ ಪೂರ್ವಜರ ಸೊತ್ತದು.
ನಮ್ಮಯ ಸೊತ್ತದು.
ನಮ್ಮಯ ಸೊತ್ತದು.
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
S D P I Zindabad.
S D P I Zindabad.
Zindabad, Zindabad.
Zindabad, Zindabad.
S D P I Zindabad.
S D P I Zindabad.
Hey mister Modi Shah.
Hey mister Modi Shah.
Hey mister Modi Shah.
Hey mister Modi Shah.
ವಕ್ಫ್ ಆಸ್ತಿ ನಿಮ್ಮ ಅಪ್ಪನದಲ್ಲ.
ವಕ್ಫ್ ಆಸ್ತಿ ನಿಮ್ಮ ಅಪ್ಪನದಲ್ಲ.
ವಕ್ಫ್ ಆಸ್ತಿ ನಿಮ್ಮ ಅಪ್ಪನದಲ್ಲ.
ವಕ್ಫ್ ಆಸ್ತಿ ನಿಮ್ಮ ಅಪ್ಪನದಲ್ಲ.
ಸರ್ಕಾರಕ್ಕೆ ಸೇರಿದ್ದು ಅಲ್ಲ.
ಸರ್ಕಾರಕ್ಕೆ ಸೇರಿದ್ದು ಅಲ್ಲ.
ಸರ್ಕಾರಕ್ಕೆ ಸೇರಿದ್ದು ಅಲ್ಲ.
ಸರ್ಕಾರಕ್ಕೆ ಸೇರಿದ್ದು ಅಲ್ಲ.
ನಿರ್ವಹಣೆ ಮಾತ್ರ ನಿಮ್ಮದ್ದು.
ನಿರ್ವಹಣೆ ಮಾತ್ರ ನಿಮ್ಮದು.
ನಿರ್ವಹಣೆ ಮಾತ್ರ ನಿಮ್ಮದ್ದು.
ನಿರ್ವಹಣೆ ಮಾತ್ರ ನಿಮ್ಮದು.
ಹೇಗೆ ಅಕ್ರಮವಾಗಿ ಕಬಳಿಸುವಿರಿ?
ಹೇಗೆ ಅಕ್ರಮವಾಗಿ ಕಬಳಿಸುವಿರಿ?
ಇತಿಹಾಸ ನಿಮ್ಮನ್ನು ಮರೆಯಲ್ಲ.
ಇತಿಹಾಸ ನಿಮ್ಮನ್ನು ಮರೆಯಲ್ಲ.
ಇತಿಹಾಸ ನಿಮ್ಮನ್ನು ಕ್ಷಮಿಸಲ್ಲ.
ಇತಿಹಾಸ ನಿಮ್ಮನ್ನು ಕ್ಷಮಿಸಲ್ಲ.
ಲೂಟಿಕೋರರ ಸಾಲಿನಲ್ಲಿ
ಲೂಟಿಕೋರರ ಸಾಲಿನಲ್ಲಿ
ಹೆಸರು ಸೇರಿದ ನಿಮ್ಮದಲ್ಲ.
ಹೆಸರು ಸೇರಿದ ನಿಮಗೆಲ್ಲ.
ಇಲ್ಲ, ನಾವು ಸೋಲಲ್ಲ.
ಇಲ್ಲ, ನಾವು ಸೋಲಲ್ಲ.
ಇಲ್ಲ, ನಾವು ಸೋಲಲ್ಲ.
ಇಲ್ಲ, ನಾವು ಸೋಲಲ್ಲ.
ಅಂತಿಮ ವಿಜಯ ನಮಗಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ಅಂತಿಮ ವಿಜಯ ನಮಗೆಲ್ಲ.
ಅಂತಿಮ ವಿಜಯ ನಮಗೆಲ್ಲ.